ಓಂ ಶ್ರೀ ಗುರುಭ್ಯೋ ನಮಃ. ಹಲ್ಲಿಯ ಶಕುನ ಹಲ್ಲಿಯು ನುಡಿದ ಫಲ. ಯಾವ ವಿಷಯದಲ್ಲಾದರೂ ಆಲೋಚನೆ ಮಾಡುತ್ತಾ ಕುಳಿತ ಸಮಯದಲ್ಲಿ ಹಲ್ಲಿಯು ಒಂದು ಸಾರಿ ನುಡಿದರೆ ಮರಣವಾರ್ತೆ. ಹಲ್ಲಿಯು ಎರಡು ಸಾರಿ ನುಡಿದರೆ ಸುಖ ಸಂತೋಷವು. ಹಲ್ಲಿಯು ಮೂರು ಸಾರಿ ನುಡಿದರೆ ಪ್ರಯಾಣವು. ಹಲ್ಲಿಯು ನಾಲ್ಕು ಸಾರಿ ನುಡಿದರೆ ಲಾಭ. ಹಲ್ಲಿಯು ಐದು ಸಾರಿ ನುಡಿದರೆ ಕ್ಷೇಮ. ಹಲ್ಲಿಯು ಆರು ಸಾರಿ ನುಡಿದರೆ ಜಗಳವು. ಹಲ್ಲಿಯು ಏಳು ಸಾರಿ ನುಡಿದರೆ ಆಪ್ತರ ಆಗಮನ. ಹಲ್ಲಿಯು ಎಂಟು ಸಾರಿ ನುಡಿದರೆ ಮರಣ ಸಮಾನ ಕಷ್ಟ. ಹಲ್ಲಿಯು ಒಂಬತ್ತು ಸಾರಿ ನುಡಿದರೆ ಶುಭ. ಹಲ್ಲಿಯು ಹೆಚ್ಚು ಸಲ ನುಡಿಯಲು ನಿಷ್ಫಲವು. ಹಲ್ಲಿಯು ಮೈಮೇಲೆ ಬಿದ್ದ ಫಲ. ಹಲ್ಲಿಯು ನೆತ್ತಿಯ ಮೇಲೆ ಬಿದ್ದರೆ 4 ತಿಂಗಳಲ್ಲಿ ತಂದೆ ತಾಯಿಗಳಿಗೆ ಪೀಡಾಕರ. ಹಲ್ಲಿಯು ತಲೆಯ ಮೇಲೆ ಬಿದ್ದರೆ 10 ದಿವಸಗಳಲ್ಲಿ ಹಾನಿಯು. ಹಲ್ಲಿಯು ಮುಂದಲೆ ಮೇಲೆ ಬಿದ್ದರೆ ಒಂದು ತಿಂಗಳಲ್ಲಿ ಶುಭ ಕಾರ್ಯ. ಹಲ್ಲಿಯು ಹಿಂದಲೆಯ ಮೇಲೆ ಬಿದ್ದರೆ ಸೋದರ ಮಾವನಿಗೆ ಅರಿಷ್ಟ. ಹಲ್ಲಿಯು ಹಣೆಯ ಮೇಲೆ ಬಿದ್ದರೆ 3 ತಿಂಗಳೊಳಗೆ ಲಾಭ. ಹಲ್ಲಿಯು ಬಲಗಣ್ಣಿನ ಮೇಲೆ ಬಿದ್ದರೆ ಒಂದು ತಿಂಗಳಲ್ಲಿ ಲಾಭ. ಹಲ್ಲಿಯು ಬಲ ಕಿವಿಯ ಮೇಲೆ ಬಿದ್ದರೆ ಪೀಡೆಯು. ಹಲ್ಲಿಯು ಎಡ ಕಿವಿಯ ಮೇಲೆ ಬಿದ್ದರೆ ಅಲಂಕಾರ. ಹಲ್ಲಿಯು ಬಲ ತೋಳಿನ ಮೇಲೆ ಬಿದ್ದರೆ ಸಂತೋಷ. ಹಲ್ಲಿಯು ಎಡ ತೋಳಿನ ಮೇಲೆ ಬಿದ್ದರೆ ದುಃಖ. ಹಲ್ಲಿಯು ಸಭೆಯ ಮಧ್ಯದಲ್ಲಿ ಬಿದ್ದರೆ ಸಭಾಪತಿಗೆ ಪೀಡೆ. ಹಲ್ಲಿಯು ಮೈಮೇಲೆ ಬಿದ್ದು ಕೆಳಗಿಳಿದರೆ ಹಾನಿ. ಹಲ್ಲಿಯು ಆಹಾರದ ಮೇಲೆ ಬಿದ್ದರೆ ಚಿಂತೆ. ಹಲ್ಲಿಯು ಮೈಮೇಲೆ ಬಿದ್ದ ಕೂಡಲೇ ಸ್ನಾನ ಮಾಡಿ ಎಣ್ಣೆ ತುಪ್ಪ ಕೂಡಿಸಿ ಮನೆ ದೇವರಿಗೆ ದೀಪವನ್ನು ಹಚ್ಚಬೇಕು. ಸರ್ವೇ ಜನ ಸುಖಿನೋ ಭವಂತು.